ನಮಸ್ಕಾರ. ಈಗಾಗಲೇ ಹೇಳಿದ ಹಾಗೆ ಜಿಹಾದ್ ಈ ಮಾನಸಿಕ ಸ್ಥಿತಿ ಇಸ್ಲಾಮಿಂದು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಆ ಮಾನಸಿಕತೆ ಇದೆ. ಅದು ಇಸ್ಲಾಮಿನ ವಿಸ್ತಾರ, ಜನಸಂಖ್ಯೆ ಆಗಿರ್ಬೋದು, ಜಾಗದ ಜಮೀನಿನ ಆಗಿರ್ಬೋದು, ಅಧಿಕಾರದಾಗಿರ್ಬೋದು, ಹೀಗೆ ಅನೇಕ ವಿಧದಲ್ಲಿ ವಿಭಾಗದಲ್ಲಿ ಇಸ್ಲಾಮಿಕ್ ಜಿಹಾದ್ ನಡೀತಾ ಇದೆ. ಸೊ ಅದರಲ್ಲಿ ಬಹಳ ಪ್ರಮುಖವಾದ್ದು ಅಂತಂದ್ರೆ ಇದು ಲ್ಯಾಂಡ್ ಜಿಹಾದ್. ಲ್ಯಾಂಡ್ ಅಂದ್ರೆ ಜಾಗವನ್ನೇ ತಮ್ಮ ಕೈಗೆ ತಗೊಂಡ್ಬಿಟ್ರೆ ತಮ್ಮದೇ ಆದಂತ ರಾಜ್ಯಾಡಳಿತ ನಡೆಸಬಹುದು ಅನ್ನುವಂಥ ಭ್ರಮೆಯಲ್ಲಿದ್ದಾರೆ. ಮತ್ತು ಆ ಭ್ರಮೆಯ ಮೂಲಕ ವಾಸ್ತವಿಕತಾ ವಿಚಾರದಲ್ಲಿ ಅವರು ಮುಂದುವರಿತಾ ಇದ್ದಾರೆ. ಉದಾಹರಣೆಗೆ ಹೇಳುವುದಾದರೆ ವಕ್ಫ್ ಬೋರ್ಡ್. ವಕ್ಫ್ ಬೋರ್ಡ್ ಅನ್ನುವಂಥದ್ದು ಮೋಸ್ಟ್ ಡೇಂಜರಸ್ ಬೋರ್ಡ್ ಇದು. ಇದು ಭಯಾನಕವಾಗಿ ಇಡೀ ದೇಶದ ಜಾಗವನ್ನ ಅಧಿಕೃತವಾಗಿ ಡಿಸಿನೂ ಪ್ರಶ್ನೆ ಮಾಡಲಾರದ ಹಾಗೆ ಇವತ್ತು ಕಬಳಿಸ್ತಾ ಇರುವಂತಹದ್ದು ಈಗಾಗಲೇ ಇಡೀ ದೇಶದಲ್ಲಿ ಚರ್ಚೆ ಆಗಿದೆ. 10 ಲಕ್ಷ ಎಕರೆ ಈ ರೀತಿಯ ಸರ್ಕಾರದ ಕಡೆನೂ ಇರ್ಲಿಕ್ಕಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾಗವನ್ನ ಇವತ್ತು ವಕ್ಫ್ ಬೋರ್ಡಿನ ಮೂಲಕ ಇಸ್ಲಾಮಿನ ಕೈಯಲ್ಲಿದೆ. ಇನ್ನು ಅದಲ್ಲದೆ ಗೋಮಾಳ ಜಾಗ ಇರ್ಬೋದು, ಸರ್ಕಾರಿ ಜಾಗಗಳಿರ್ಬೋದು, ಇನ್ನ ಖಾಸಗಿ ಜಾಗಗಳಿರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಬೆಟ್ಟ ಗುಡ್ಡಗಳಿರ್ಬೋದು, ಹೀಗೆ ಅನೇಕ ಕಡೆಗೆ ಒಂದು ಗೋರಿ ದರ್ಗಾ ಮಸೀದಿ ಮಾಡಿ ನೂರಾರಲ್ಲ ಸಾವಿರಾರು ಎಕರೆಗಳನ್ನು ಕಬಳಿಸ್ತಾ ಇರುವಂತಹದ್ದು ಕೂಡ ದಾಖಲೆ ಸಹಿತ ಇವತ್ತು ನಾವು ಹೇಳಬಹುದು. ಇದಲ್ಲದೆ ಹಿಂದೂಗಳನ್ನು ಬೆದರಿಸಿ, ಹೆದರಿಸಿ, ಒತ್ತಾಯ ಮಾಡಿ, ಆಮೇಲೆ ಆಶಾ ಆಮಿಷಗಳನ್ನು ತೋರಿಸಿ ಜಾಗಗಳನ್ನ, ಬಿಲ್ಡಿಂಗ್ಗಳನ್ನು ಕೂಡ ತಗೊಳ್ತಾ ಇದ್ದಾರೆ. ಸೊ ಅದೇ ಮಾದರಿಯಲ್ಲಿ ಇವತ್ತು ತಮ್ಮ ಮುಂದೆ ಬಹಳ ಮಹತ್ವದ್ದು, ಇಡೀ ರಾಜ್ಯಕ್ಕೆ ಬೆಳಕು ಕೊಡುವಂತಹದ್ದು, ಯಾವ ರೀತಿಯ ರಾಜಕಾರಣಿಗಳು ಈ ಪಕ್ಷ ಆ ಪಕ್ಷ ಅಲ್ಲ, ಎಲ್ಲರೂ ಹೇಗೆ ಮೋಸ ಮಾಡಿಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಕಮಿಷನ್ಗೋಸ್ಕರ ಇಸ್ಲಾಮಿಕ್ ಕೊಡ್ತಾ ಇದ್ದಾರೆ ಅಂತನ್ನುವಂಥದ್ದು ಇವತ್ತಿನ ಈ ಪ್ರೆಸ್ ಮೀಟ್ ಮೂಲಕ ನಿಮಗೆ ದಾಖಲೆ ಸಹಿತ ಬಿಡುಗಡೆಯನ್ನ ಮಾಡ್ತಾ ಇದ್ದೀವಿ. ನಮಗ್ ಗೊತ್ತಿರುವ ಹಾಗೆ ಒಂದು ಜಾಗ ಇಡೀ ತುಮಕೂರಿನ ಪ್ರೈಮ್ ಜಾಗ, ಬಹಳ ಮಹತ್ವದ ಮಧ್ಯದಲ್ಲಿ ಇರುವಂತಹ ಜಾಗ, ಪಾರ್ಕಿಗೆ ಬಿಟ್ಟಂತಹ ಜಾಗ, ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಜಾಗ ಅದು. ಹೇಗೆ ಎಲ್ಲರೂ ಸೇರಿ ಕಬಳಿಸ್ತಾ ಇದ್ದಾರೆ ಅಂತನ್ನುವಂಥದ್ದು. ಅದಲ್ಲದೆ ಬಹಳ ಪ್ರಮುಖವಾಗಿ ಅಂತಂದ್ರೆ ಇದು ವ್ಯವಸ್ಥಿತವಾಗಿ ಎಲ್ಲಾ ಪಕ್ಷದವರು ಕೈ ಜೋಡಿಸಿದ್ರು, ಇನ್ಕ್ಲೂಡಿಂಗ್ ಈ ಸರ್ಕಾರಿ ವ್ಯವಸ್ಥೆ, ಇವರು ಅದಕ್ಕೆ ಕೈ ಜೋಡಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇರುವಂತಹ ಲ್ಯಾಂಡ್ ಜಿಹಾದದ ವಿರುದ್ಧ ತುಮಕೂರಿನ ಈ ಜಾಗದ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಿ ಇಡೀ ರಾಜ್ಯಾದ್ಯಂತ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದ ಮೂಲಕ ಹೋರಾಟವನ್ನ ದಾಖಲೆ ಸಹಿತ ಈ ಎಲ್ಲಾ ಪಕ್ಷದವರ ಬಟ್ಟ ಬಯಲು ಬತ್ತಲೆ ಮಾಡುವಂತಹ ನಿರ್ಧಾರವನ್ನು ಮಾಡಿದ್ದೀವಿ. ಹೇಗೆ ಲೂಟಿ ಹೊಡಿತಾ ಇದ್ದಾರೆ ಇವರು, ಅದು ಹಿಂದುತ್ವದ ಹೆಸರಿರಲಿ, ತುಷ್ಟೀಕರಣದ ಹೆಸರಿರಲಿ, ಅಧಿಕಾರದ ದಾಹದಿಂದ ಮಾಡ್ತಾ ಇರುವಂತಹದ್ದನ್ನ ಬಟ್ಟ ಬಯಲು ಮಾಡುವಂತಹದ್ದನ್ನ ನಿರ್ಧಾರ ಮಾಡಿದ್ದೀವಿ. ಈ ತುಮಕೂರಿನ ಏನೋ ಒಂದು ಬಹಳ ಬೆಲೆ ಬಾಳುವಂತಹ ಜಾಗವನ್ನು ಹೇಗೆ ಕಬಳಿಸ್ತಾ ಇದ್ದಾರೆ, ಹೇಗೆ ಕಬಳಿಸಿದ್ದಾರೆ, ದಾಖಲೆ ಸಮೇತ ಬಜರಂಗ ದಳದ ವಿಭಾಗ ಅಧ್ಯಕ್ಷರಾದಂತಹ ಮಂಜು ಭಾರ್ಗವ್ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಒಂದೊಂದು ದಾಖಲೆ ತಗೊಳ್ಬೇಕು ಅಂತಂದ್ರೆ ಬೆವರಲ್ಲ, ರಕ್ತ ರಕ್ತ ಸುರಿದು ಸುರಿದು ಹೋಗಿದೆ. ಆ ರೀತಿಯ ದಾಖಲೆ ಸಹಿತ ಈಗ ಅವರು ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾರೆ.
ಈಗ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಸಿದ್ಧಿವಿನಾಯಕ ಏನು ಆ ಪ್ರಾಪರ್ಟಿ ಇದೆ, ಆಲ್ಮೋಸ್ಟ್ 1 ಏಕರ್ 30 ಗುಂಟ ಸಮಥಿಂಗ್ ಇದೆ. ಈ ಜಾಗವನ್ನು 1950ರಲ್ಲಿ ಹೊಸಮಂಡಿ ಲೇಔಟ್ ಅಂತ ಹೇಳಿ ಸಿಟಿ ಮುನ್ಸಿಪಲ್ ಅವರು, ಅವತ್ತು ಟೌನ್ ಮುನ್ಸಿಪಲ್ ಇತ್ತು, ಅವರು ಆ ಲೇಔಟ್ ಮಾಡ್ತಾರೆ. ಆ ಲೇಔಟ್ನಲ್ಲಿ ಈಗಿರೋ ಆ ಜಾಗವನ್ನು ಪಾರ್ಕ್ ಏರಿಯಾ ಅಂತ ಬಿಡ್ತಾರೆ. 1952ರಲ್ಲಿ APMC ಅವರು, ಆವತ್ತಿನ RMC ಅವರು ಇವರಿಗೆ ರಿಕ್ವೆಷನ್ ಮಾಡ್ತಾರೆ, ಈ ಜಾಗವನ್ನು ನಮಗೆ ಕೊಡಿ ಅಂತ. ಆ ರೆಸಲ್ಯೂಷನ್ ಕಾಪಿ ಕೂಡ ಕ್ಲಿಯರ್ ಆಗಿದೆ. ಪಾರ್ಕ್ ಜಾಗವನ್ನು ಸಮಥಿಂಗ್ 7 ರೂಪಿ 7 ರುಪೀಸ್ 80 ಪೈಸಾಗೆ ಏನೋ ಕೊಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಅದು ರೆಸಲ್ಯೂಷನ್ ಆಗಿದೆ ಪಾಲಿಕೆಯಲ್ಲಿ. ಅದಾದ ನಂತರ ನೆಗೋಷಿಯೇಷನ್ ಆಗುತ್ತೆ. ನೆಗೋಷಿಯೇಷನ್ ಆದಮೇಲೆ ಹಲವಾರು ವರ್ಷಗಳ ನಂತರ 1960ಯಲ್ಲಿ ಅವರಿಗೆ ರಿಜಿಸ್ಟರ್ ಆಗುತ್ತೆ. ಮತ್ತೆ ಅವರು ಅದನ್ನು ಉಪಯೋಗಿಸ್ತಾ ಇಲ್ಲ ಅಂತ ಹೇಳಿ ಅದನ್ನು ವಾಪಸ್ ಕೊಡಿ ಅಂತ ಹೇಳಿ ಪಾಲಿಕೆಯವರು ಕೇಳ್ತಾರೆ. ಪಾಲಿಕೆಯವರು ರಿಟರ್ನ್ ಕೇಳಿದ ನಂತರ ಅದು ಅವರು ಕೊಡೋದಿಲ್ಲ. ನಂತರ ಅದು ಕೋರ್ಟಿಗೆ ಹೋಗುತ್ತೆ. ಕೋರ್ಟಲ್ಲಿ ಅದು ಅನೇಕ ವರ್ಷ ನಡೀತಾ ಬರುತ್ತೆ. 2019ರಲ್ಲಿ BJP ಸರ್ಕಾರ ಇದ್ದಾಗ ಈ ಜಾಗವನ್ನು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ PPP ಮಾಡಲ್ ಅಂತ ಹೇಳಿ ಅವರು ಈ ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ಮತ್ತು ಮೋನು ಟಿಂಬರ್ಸ್, UK Monu Timbers ಹಾಗೂ ಇನ್ನೊಂದು RH constructions Mohammed Ibrahim ಒಡೆತನದ ಮೂರು ಸಂವಹನ ಅಂತ ಮಾಡಿರ್ತಾರೆ, ಅವರಿಗೆ ಕೊಡ್ತಾರೆ. ಇದು ಎಷ್ಟು ವ್ಯವಸ್ಥಿತವಾಗಿ ಆಗಿದೆ ಅಂತಂದ್ರೆ, ಆ ಕೇಸು ಯಾವುದು APMCಗೂ ಮತ್ತು ಪಾಲಿಕೆಗೂ ಇದ್ದಂಥ ಕೇಸು ಹೈ ಲೆವೆಲ್ ಮೀಟಿಂಗ್ ಆಗುತ್ತೆ. ಮಿನಿಸ್ಟರ್ಸ್ ಲೆವೆಲಲ್ಲಿ ಹೈ ಲೆವೆಲ್ ಮೀಟಿಂಗ್ ಆಗಿ ಗೌರ್ಮೆಂಟಿಂದ ಆ ಆರ್ಡ್ರ್ ಮಾಡ್ತಾರೆ. ಅವರು ಒಂದು ರೆಸಲ್ಯೂಷನ್ ಮಾಡ್ತಾರೆ, ಈ ಜಾಗವನ್ನು ನಾವು ಹ್ಯಾಂಡ್ ಓವರ್ ಮಾಡ್ಬೋದು ಅಂತ ಪಾಲಿಕೆಗೆ. ಪಾಲಿಕೆಯವರು ತದನಂತರ ಸ್ಮಾರ್ಟ್ ಸಿಟಿ ಅವ್ರ ಜೊತೆ, APMC ಅವ್ರ ಜೊತೆ ಟ್ರೈಪಾರ್ಟಿ ಅಗ್ರಿಮೆಂಟ್ ಮಾಡ್ತಾರೆ. ಆ ಅಗ್ರಿಮೆಂಟ್ ಆದ ನಂತರ ಒಂದು ಆನ್ಲೈನ್ ಬಿಡ್ ಕರೀತಾರೆ, ಯಾರೂ ಪಾರ್ಟಿಸಿಪೇಟ್ ಆಗೋದಿಲ್ಲ. ಮತ್ತೆ ಎರಡನೇ ಬಿಡ್ ಕರೀತಾರೆ, ಯಾರೂ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಥರ್ಡ್ ಬಿಡ್ ಕರೆದಾಗ 2021ರಲ್ಲಿ ಆಟೋಮೆಟಿಕಲಿ ಈತ ಪಾಲ್ಗೊಳ್ತಾನೆ. ಈ ಯಾವುದು ಇದು ಮೂರು ವ್ಯಕ್ತಿಗಳ ಸಂವಹನ ಅಂತ ಮಾಡಿರ್ತಾರೆ ಅವರು. ಅವರಿಗೆ ಅದನ್ನು ನೆಗೋಷಿಯೇಷನ್ ಸಹ ಮಾಡಿ ಗ್ಲೋಬಲ್ ಟೆಂಡರ್ನ ಕರಿಬೇಕಾದಂಥದ್ದನ್ನು ಇವರು ಆನ್ಲೈನಲ್ಲಿ ಪ್ರಕ್ರಿಯೆ ಮಾಡೋ ಥರ ಮಾಡಿ ಅದನ್ನು ಕೊಡ್ತಾರೆ. ಕೊಟ್ಟಾದ ನಂತರ ನಾವು ಅದನ್ನು ನಮಗೆ ತಿಳಿದಿರೋಲ್ಲ, ದೇವಸ್ಥಾನವನ್ನು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಅಡಿಯಲ್ಲಿ ಅಲ್ಲೇನೋ ಮಾಲ್ ಮಾಡ್ತಾ ಇದ್ದೀವಿ ಅಂತೇಳಿ ಡೆಮಾಲಿಷನ್ ಮಾಡ್ಲಿಕ್ಕೆ ಹೋಗ್ತಾರೆ. ಆಗ ನಮಗೆ ಗೊತ್ತಾಗ್ತದೆ, ನಾವು ಸ್ಥಳಕ್ಕೆ ಹೋಗೋಷ್ಟೊತ್ತಿಗೆ ಅಲ್ಲಿ ದೇವಸ್ಥಾನ ಬಹುತೇಕ 80% ಡೆಮಾಲಿಷ್ ಮಾಡಿರ್ತಾರೆ, ಗರ್ಭಗುಡಿ ಒಂದು ಬಾಕಿ ಇರುತ್ತೆ. ಆಗ ನಾವು ಸ್ಟಾಪ್ ಮಾಡಿಸ್ತೀವಿ. ಪಾಲಿಕೆಯ ಅಧಿಕಾರಿಗಳು, ಅಂದಿನ ಪಾಲಿಕೆಯ ಕಮಿಷನರು, ಆವತ್ತಿನ ಎಲ್ಲ ಇಡೀ ಜಿಲ್ಲಾಡಳಿತ, ಸರ್ಕಾರ ಎಲ್ಲವೂ ಆ ದೇವಸ್ಥಾನವನ್ನು ನುಚ್ಚುನೂರು ಮಾಡುತ್ತೆ. ನಾವು ಅದನ್ನು ಕಾನೂನಾತ್ಮಕವಾಗಿ ಹೋರಾಟ ಆವತ್ತಿಂದನೇ ತಗೋತೀವಿ. ತಗೊಂಡ ನಂತರ ಏನೆಲ್ಲ ಪ್ರಕ್ರಿಯೆ ಆಗಬೇಕು ಅದು ಆರಂಭ ಆಗ್ತದೆ. ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡುವಂಥದ್ದು, RTI ಪ್ರಕ್ರಿಯೆ ಅಂಥದ್ದು, ಮತ್ತು ಬೇರೆ ಬೇರೆ ಇಲಾಖೆಗಳಿಗೆ ನಾವು ಪ್ರಶ್ನೆ ಮಾಡುವಂಥದ್ದು ಎಲ್ಲ ಆಗ್ತದೆ. ಇದ್ರ ಮಧ್ಯೆ ನಮ್ಮವರೇ ಏನು ಈ ಯೋಜನೆ ಆಗ್ಲೇಬೇಕು ಅಂತ ಕಟಿಬದ್ಧವಾಗಿ ನಿಂತ್ಕೊಂತಾರೆ. ಈ ಯೋಜನೆ ಆಗ್ಲೇಬೇಕು, ಆ ಮಂದಿರವನ್ನ ಕೆಡವಲೇಬೇಕು ಅನ್ನೋ ರೀತಿಯಲ್ಲಿ ನಿಂತು ಸ್ವತಃ ನಗರ ಶಾಸಕರಾದಂಥ ಜ್ಯೋತಿ ಗಣೇಶ್ರವರ ಆಪ್ತರು, ಅಂದಿನ ಕಾರ್ಪೊರೇಟರ್ ಆದಂಥವ್ರು ನಮ್ಮ ಹತ್ರ ರಾಜಿ ಸಂಧಾನಕ್ಕೆ ಬಂದು ಹಣದ ಆಮಿಷಗಳನ್ನು ಇಡ್ತಾರೆ. ನಾವು ಒಪ್ಪೋದಿಲ್ಲ. ಇದಾದ ನಂತರ ಬಹಳ ದೊಡ್ಡ ಮಟ್ಟದ ಒಂದು ನಮ್ಮ ಬೈಠಕ್ ಆಗುತ್ತೆ, ಹೇಳ್ತೀನಿ ಬೈಠಕ್ ಆಗ್ತದೆ.
ಅಲ್ಲ, ಅವ್ರ ಹೆಸರು ಹೇಳಿ ಸರ್, ಅವ್ರ ಹೆಸರೇನು? ಕಾರ್ಪೊರೇಟರ್ ಮಾಜಿ.
ಅಲ್ಲಿ ಬಿಜೆಪಿಯ ವಿರುದ್ಧವೇ ಹೋರಾಟ ಆರಂಭ ಆಗ್ಬೇಕು ಅಂತ ಆಗುತ್ತೆ. ಅದಾದ ಮರುದಿನ ಬೆಳಗ್ಗೆ ಅವರು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲ ನಾವು ಈ ಯೋಜನೆಯನ್ನ ಕೈ ಬಿಡ್ತಾ ಇದೀವಿ ಅಂತ. ಜನಗಳಿಗೆ ಅಥವಾ ನಮ್ಮ ಹಿಂದೂಪರ ಸಂಘಟನೆಗಳಿಗೆ, ಕಾರ್ಯಕರ್ತರಿಗೆ ನಮಗೆ ಕಣ್ಣೊರೆಸ್ಲಿಕ್ಕೆ ಹೇಳ್ತಾರೆ. ಅದು ಹಾಗೇ ನಿಂತೋಗುತ್ತೆ. ಕ್ಯಾಬಿನೆಟ್ ಲೆವೆಲಲ್ಲಿ ಅದನ್ನ ಇಟ್ಟು ಆ ಪ್ರಾಜೆಕ್ಟ್ನ ಕೈ ಬಿಡಬೇಕು ಅಂತ ಹೇಳಿ ನಾವು ತುಂಬಾ ಪ್ರಯತ್ನ ಪಡ್ತೀವಿ, ಭರವಸೆ ಕೊಟ್ಟಿರ್ತಾರೆ, ಅದು ಕೂಡ ಮಾಡೋದಿಲ್ಲ. ಈಗ ಏಕಾಏಕಿ ತಮಗೆಲ್ರಿಗೂ ಗೊತ್ತಿದೆ, ಮತ್ತೆ ಪ್ರಾಜೆಕ್ಟ್ ಟೇಕ್ ಆಫ್ ಆಯಿತು ಹೊಸ ಸರ್ಕಾರ ಬಂದಮೇಲೆ. ಅದಾದ್ಮೇಲೆ ನಾವು ಈ ದಾಖಲಾತಿಗಳನ್ನ ಅನೇಕ ವರ್ಷ ಸಂಗ್ರಹ ಮಾಡಿದ್ದನ್ನ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಕಮಿಷನರ್ಗೆ, ಬೇರೆ ಬೇರೆ ಇಲಾಖೆಯವರಿಗೆ ಮನವರಿಕೆ ಮಾಡಿ ಪ್ರತಿಭಟನೆಗಳು ಎಲ್ಲ ಆಗಿ ಅವ್ರಿಗೆ ಕೊಟ್ಟ ನಂತರ ಅದನ್ನ ಪೆಂಡಿಂಗ್ ಇಟ್ಟು ಮತ್ತೆ ಪುನರ್ ಪರಿಶೀಲನೆ ಮಾಡುವಂಥ ಪ್ರಕ್ರಿಯೆಗೆ ಆರಂಭ ಮಾಡ್ತಾರೆ. ಇದೆಲ್ಲದರ ಒಂದು ಹೋರಾಟದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಷಡ್ಯಂತ್ರ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಅನೇಕ ರೀತಿಯಲ್ಲಿ ಕಿರುಕುಳ ಕೊಟ್ಟು ಅನೇಕ ಸುಳ್ಳು ದೂರುಗಳನ್ನ ದಾಖಲು ಮಾಡಿ 307 ಇಂದ ಹಿಡಿದು ರೌಡಿ ಶೀಟ್ವರೆಗೂ ಎಲ್ಲವೂ ಗತಪ್ರಹಾರ ಮಾಡಿ ಅವರು ನಮ್ಮನ್ನು ಸಪ್ರೆಸ್ ಮಾಡಿ ಮತ್ತೆ ಪ್ರಾಜೆಕ್ಟ್ನ ಟೇಕ್ ಆಫ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಈ ಪ್ರಾಜೆಕ್ಟ್ ಬಿಡಬಾರ್ದು ಅನ್ನೋ ರೀತಿಯಲ್ಲಿ ಅವ್ರು ನಿಂತಿದ್ದಾರೆ. ಹಾಗಾಗಿ ನಾವು ಬಿಜೆಪಿಯವರು
ಯಾರು ಸರ್? ಯಾರು ಸರ್?
ಅಲ್ಲ, ನೀವು ಮಾಜಿ ಕಾರ್ಪೊರೇಟರ್ ಹೆಸರು ಹೇಳಿಲ್ಲ ನೀವು ಯಾರು ಅಂತ.
ಅಲ್ಲ, ಹೇಳಿ, ಹೆಸರು ಹೇಳಿ ನೇರವಾಗಿ.
ಮಾಜಿ ಕಾರ್ಪೊರೇಟರ್ದ ಹೆಸರು ಹೇಳ್ತೇವೆ, ಸಮಯ
ನಗರ ಶಾಸಕರು
ಹೇಳಿ, ಅದೇ
ಬಂದಾಗ
ಸೇರಿದಂತೆನಾ?
ನಗರ.
ಹೇಳ್ತೇವೆ.
ಅಲ್ಲ, ನಗರ ಶಾಸಕರು ಸೇರಿದಂತೆ ಅದನ್ನ ಹೇಳಿ ಸರ್ ನೇರವಾಗಿ.
ಹೌದು, ಹೇಳಿದ್ವಲ್ಲ.
ಸರ್, ಶಾಸಕರ ಹೆಸರು ಹೇಳಿದ್ಮೇಲೆ ಕಾರ್ಪೊರೇಟರ್ ಹೆಸರು ಹೇಳಕ್ಕೆ ಯಾಕೆ
ಈಗ
ಭಯನ ಅಂತ ಅವ್ರ ಹೆಸರು ಹೇಳಕ್ಕೆ
ನಿಮ್ಗೆ?
ಭಯ ಅಂತ ಅಲ್ಲ, ಕಾಲ ಕಾಲಕ್ಕೆ ಇನ್ನೂ ಇದರಲ್ಲಿ ಅನೇಕರಿದ್ದಾರೆ.
ಹೇಳಿ ಮತ್ತೆ.
ಕ್ಯಾಬಿನೆಟ್
ಸರ್, ನೀವು ಇದಾರೆ, ಹೋಗ್ತಾರೆ, ಬರ್ತಾರೆ ಅಲ್ಲ,
ದರ್ಜೆಯ
ಗಾಳಿಯಲ್ಲಿ ಗುಂಡಾಡಿ ಏನ್ರಿ?
ಪರ್ಫೆಕ್ಟ್ ಆಗಿ ಹೆಸರು ಹೇಳಿ, ಪರ್ಫೆಕ್ಟ್ ಆಗಿ ಹೆಸರು ಹೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ನೀವು ಹೋಗ್ತಾರೆ ಬರ್ತಾರೆ ಅಂತ ಹೇಳೋದು.
ಅಲ್ಲ, ಹೆಸರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಹೇಳಿ ಸರ್.
ಒಂದ್ ನಿಮಿಷ.
ಕಾರ್ಪೊರೇಟರ್ ಹೆಸರಲ್ಲ.
ಕ್ಯಾಬಿನೆಟ್ ಲೆವೆಲ್ ಅಲ್ಲಿ ಇದನ್ನ ಇಟ್ಟು ಸಂಪೂರ್ಣವಾಗಿ ನಮಗೆ ಲೀಗಲಿ ಅದನ್ನ ಕ್ಲೋಸ್ ಮಾಡ್ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು.
ನೀವು ಮುಗಿಸ್ಬಿಡಿ, ನೀವು ಮುಗಿಸಿ.
ಅದಾದ ನಂತರ ಅದಾಗ್ಲಿಲ್ಲ. ಕಾರಣ, ಅಲ್ಲೂ ಕೂಡ ಒಬ್ರು ಸಚಿವರು ಇದ್ರ ಪರ ನಿಂತಿದ್ರು, ಹಾಗಾಗಿ ಅದಾಗ್ಲಿಲ್ಲ. ಈ ಥರದ್ದು ಮುಂದಿನ ದಿನಗಳಲ್ಲಿ ಆಗ್ತದೆ, ಬರ್ತದೆ, ಅದು ಕೂಡ ಈಚೆ ಬರ್ತದೆ, ಎಲ್ಲವಕ್ಕೂ ದಾಖಲಾತಿಗಳು ಇರ್ತದೆ. ಈಗ ಇದು ನಡಿಬೇಕಾದ್ರೆ ಇಷ್ಟೆಲ್ಲ ಕಾರ್ಯಕರ್ತರ ಪರಿಶ್ರಮ, ಹೋರಾಟ ಎಲ್ಲವೂ ನಾವು ದೇವಸ್ಥಾನದ ಉಳಿವಿಗಾಗಿ ಸಾರ್ವಜನಿಕರ ಉದ್ಯಾನವನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡಿದ್ವಿ. ಆದರೆ ನಮಗೆ ಸಿಕ್ಕಂಥ ಪ್ರತಿಫಲ ಕೇಸಸ್ಸು, ರೌಡಿ ಶೀಟು, ಈ ರೀತಿ ಇದು ಆಗಿದೆ. ಇದೆಲ್ಲವೂ ನಿಲ್ಲಬೇಕು. ಅದಕ್ಕೆ ನಾವಿವತ್ತು ಇಡೀ ಹಿಂದೂಪರ ಸಂಘಟನೆಗಳ ಎಲ್ಲ ಪ್ರಮುಖರು, ಸಂಘಟನೆಗಳು ಒಕ್ಕೂಟ ಈ ಲ್ಯಾಂಡ್ ಜಿಹಾದ್ನ ವಿರುದ್ಧ ಮತ್ತು ಮಂದಿರದ ಪರ ಮತ್ತು ಆ ಸಾರ್ವಜನಿಕರ ಉದ್ಯಾನವನವನ್ನು ನಾವು ಯಾವುದೇ ಕಾರಣಕ್ಕೂ ಎಂಥದ್ದೇ ಸಂದರ್ಭದಲ್ಲಿ ಅದನ್ನು ಬಿಟ್ಕೊಡೋ ಮಾತೇ ಇಲ್ಲ ಅನ್ನೋಂಥ ವಿಚಾರವನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮತ್ತು ಇದರ ಕಾರ್ಯಕರ್ತರ ಮೇಲೆ ಆದಂಥ ದೌರ್ಜನ್ಯಗಳ ಕುರಿತಾಗಿ ಈ ಮಾಹಿತಿಯನ್ನು ಎಷ್ಟು ಭಾಳ ಆಳವಾಗಿರ್ತದೆ ಅನ್ನುವಂಥದ್ದನ್ನು ನಮ್ಮ ಅರಣ್ಯ ಪಾಳ್ಯಗಾರವರು 2 ನಿಮಿಷ ಹೇಳ್ತಾರೆ. ತಾವು ದಯವಿಟ್ಟು ಹೇಳ್ಬೇಕು. ಕೂಡಲೇ ಆ ದೇವಸ್ಥಾನದ ಮುಂದಗಡೆ
ಎಲ್ಲಿ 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 ಬೆಂಕಿ ಇಡ್ತಾ ಇದ್ರು? ಯಾವತ್ತು?
ಮೊನ್ನೆ ರಾತ್ರಿ ಬೆಂಕಿ ಇಡ್ತಾರೆ. ಭಾಳ ದೊಡ್ಡ ಮಟ್ಟದ ಬೆಂಕಿ ಎತ್ಕೊಳ್ಳುತ್ತೆ. ನಾವು ರಾತ್ರಿ 11:30 12 ಗಂಟೆ ಸುಮಾರಿಗೆ ಎಲ್ಲ ಗ್ಯಾದರ್ ಆಗ್ತೀವಿ. ಆಮೇಲೆ ಫೈರ್ ಇಂಜಿನ್ ಅವ್ರು ಬರ್ತಾರೆ, ಪೊಲೀಸ್ ಬರ್ತಾರೆ. ಅದು ರಾತ್ರಿ 2, 2:30ವರೆಗೂ ಕಾರ್ಯಾಚರಣೆ ಆಗಿ ಅದು ನಿಂತೋಗುತ್ತೆ, ಅಂದರೆ ಬೆಂಕಿ ಆರಿಸ್ತಾರೆ. ಇದರ ವಿರುದ್ಧವೂ ಕೂಡ ಯಾವುದೂ ಪ್ರಶ್ನೆ ಇಲ್ಲ.
ಬೆಂಕಿ ಹಾಕುವಂಥದ್ದು ಏನಿತ್ತಲ್ಲಿ?
ಅಲ್ಲಲ್ಲ, ಈಗ ಇವ್ರೇ ಮಂಜು
ಕಾಮಗಾರಿ ಕೋರ್ಟಲ್ಲಿ ಇರೋದ್ರಿಂದ ಕಾಮಗಾರಿ ಸ್ಥಗಿತ ಆಗಿದೆ.
ಅಲ್ಲ, ಬೆಂಕಿ ಹಾಕುವಂಥದ್ದು ಏನಿತ್ತಲ್ಲಿ ಮಂಜು ಭಾರ್ಗವ್?
ಮತ್ತೆ ಬಿಜೆಪಿ ಅವರು ಕೂಡ ಪ್ರೊಟೆಸ್ಟ್
ದೇವಸ್ಥಾನ ಕೆಡವಕ್ಕೆ ಬಿಜೆಪಿಯವರು ಸಪೋರ್ಟ್ ಮಾಡ್ತಿದ್ದಾರ?
ಬಿಜೆಪಿಯವರೇ ಈ ನಗರ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರು ಆವತ್ತಿನ ಕಮಿಷನರ್ ಆದಂಥ ರೇಣುಕಮ್ಮ ಅವ್ರ ಮುಖೇನ ಸಂಪೂರ್ಣ ದೇವಸ್ಥಾನವನ್ನ ಧ್ವಂಸ ಮಾಡಲಿಕ್ಕೆ ಕಳಿಸ್ಕೊಟ್ಟಿದ್ರು.
ಯಾರು?
ನಾವು ಅದನ್ನ ಅಲ್ಲಿ ಆ ಕ್ಷಣಕ್ಕೆ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅದು ಉಳಿತಿರ್ಲಿಲ್ಲ. 2 ನಿಮಿಷಕ್ಕೆ ಹೇಗೆ ಕೊಲ್ಲಾಪುರದಮ್ಮ ದೇವಸ್ಥಾನ ಮುಂದೆ ಶನಿದೇವ್ರ ಗುಡಿ ಇತ್ತು, ಅದನ್ನ 10 ನಿಮಿಷಕ್ಕೆ ಹೊಡೆದಾಕಿದ್ರು. ಆಗ ಕೇಳಿದ್ರು ಇಲ್ಲ, ಇದನ್ನ ದೇವಸ್ಥಾನವನ್ನ ಧಾರ್ಮಿಕ ಕಟ್ಟಡಗಳನ್ನ ಮುಟ್ಬೇಕಾದ್ರೆ ಅದಕ್ಕೊಂದು ಪ್ರಕ್ರಿಯೆ ಇದೆ.
ಅಲ್ಲ ಅಲ್ಲ
2021 ಆಕ್ಟ್ ಇರ್ಬೋದು ಅಥವಾ 1991 ಆಕ್ಟ್ ಇರ್ಬೋದು, ಆ ರೀತಿ ತೆರವುಗೊಳಿಸ್ಬೇಕು. ಯಾವುದು ಮಾಡದೆ ಏಕಾಏಕಿ ಇವರೇ ಡಿಸಿಷನ್ ಮಾಡಿದ್ರು, ಇವರೇ ದೇವಸ್ಥಾನ ಹೊಡೆದ್ರು. ಆ ರೀತಿ ಎಲ್ಲ ಯಾವುದೂ ಪ್ರಕ್ರಿಯೆಗಳು ಮಾಡಿಲ್ಲ. ಯಾಕೆಂದ್ರೆ ತರಾತುರಿ, ಈಗ ಪ್ರಾಜೆಕ್ಟ್ ಟೇಕ್ ಆಫ್ ಆಗಬೇಕು ಅಷ್ಟೇ. ಕಾರಣ ಬಹುಕೋಟಿ ಭ್ರಷ್ಟಾಚಾರ, ಇನ್ನೆಂತ ಇಲ್ಲ ಅದರಲ್ಲಿ.
ಅಲ್ಲ, ಈಗ
ಅಲ್ಲಲ್ಲ, ಈಗ ಬಿಜೆಪಿ ಅವಧಿಯಲ್ಲಿ ಎಲ್ಲ ಆಯ್ತು ಅಂತ ಹೇಳ್ತೀರಿ, ಸರಿ. ಆ ಟೈಮಲ್ಲಿ ಅವ್ರು ನಿಲ್ಲಿಸಿದ್ರ ಅಂತ? ಅಲ್ಲಲ್ಲ, ನಿಮ್ಮ ಹೋರಾಟಕ್ಕೆ.
ಇಲ್ಲ, ಅವ್ರು ನಿಲ್ಲಿಸಿಲ್ಲ. ನಮ್ಮ ಹೋರಾಟಕ್ಕೆ ಮಣಿದು ತಾತ್ಕಾಲಿಕವಾಗಿ ನಿಲ್ಲಿಸಿ ಅದರ ಪರವಾಗೇ ಇದ್ರು ಅವರು,
ಹಾ.
ಅಲ್ಲ ಅಲ್ಲ ಅಲ್ಲ,
ಅದರ ವಿರುದ್ಧ ಏನಿರ್ಲಿಲ್ಲ.
ಅಲ್ಲ, ಆಯ್ತು, ಓಕೆ.
ಮಂಜು ಭಾರ್ಗವ್ ಅವರೇ,
ಈಗ ಇವರೇ ಕಾಂಗ್ರೆಸ್ ಅವಧಿಯಲ್ಲಿ ಈಗ ಮತ್ತೆ ಮೊನ್ನೆ ಹೋರಾಟ ಮಾಡಿದ್ರಲ್ಲ, ಅವರು ಕೂಡ ಬಿಜೆಪಿ ಶಾಸಕರು ಸೇರಿ ಇಬ್ರು ಸೇರಿ ಅಲ್ಲಿ ಹೋರಾಟ ಮಾಡಿದ್ರು.
ಅದೆಲ್ಲ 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 ನಾವು ಹೋರಾಟ ಮಾಡಿದಾಗ ಕೇವಲ ಶಂಕುಸ್ಥಾಪನೆಗೆ 8 ದಿನಗಳಿತ್ತು ಹೆಚ್ಚು ಕಮ್ಮಿ.
ಹಾ.
ಹೊಸದಾಗಿ ಮತ್ತೆ ಪ್ರಾಜೆಕ್ಟ್ ಟೇಕ್ ಆಫ್ ಆದಾಗ ಆ ಸಂದರ್ಭದಲ್ಲಿ ಮತ್ತೆ ನಾವೆಲ್ಲರೂ ಗಮನಕ್ಕೆ ತಂದ್ವಿ. ಆದ್ರೆ ಯಾರು ಕೂಡ ಅದು ಗಮನ ಹರಿಸಲಿಲ್ಲ. ನಾವು ಮತ್ತೆ ಪ್ರತಿಭಟನೆ ಮಾಡಿದ್ಮೇಲೆ ಅದು ಇವ್ರು ಬಂದು ಅಲ್ಲಿ ಕಣ್ಣೊರೆಸ್ಬೇಕು ಜನಗಳಿಗೆ, ಹಾಗಾಗಿ ಅವರು ಬಂದು ನಿಂತರು.
ಸರಿ, ಕೋರ್ಟಿಗೆ ಹೋದವ್ರು ಯಾರು? ಕೋರ್ಟಿಗೆ ಹೋದವ್ರು ಯಾರು?
ಇಲ್ಲ, ಇಷ್ಟು ದಿನ ಆದ್ಮೇಲೆ ಈಗ ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನು ಅಂತ?
ಅಲ್ಲ, ಕೋರ್ಟಿಗೆ ಹೋದವ್ರು ಯಾರು ಅಂತ ಈಗ? ಕೋರ್ಟಿಗೆ ಹೋದವ್ರು ಯಾರು?
ಕೋರ್ಟಿಗೆ
ಸ್ಟೇ ತಂದವ್ರು ಯಾರು? ಕಾಮಗಾರಿಗೆ ಸ್ಟೇ ತಂದವ್ರು ಯಾರು?
ಈಗ ರೈತಪರ ಸಂಘಟನೆಯವರು ಮತ್ತು ರೈತರು ಈಗ ಆಲ್ರೆಡಿ ಹೈಕೋರ್ಟ್ ಅಲ್ಲಿ ಇದ್ದಾರೆ. ಅದು ನೋಟಿಸ್ ಕೂಡ ಜಾರಿಯಾಗಿದೆ. ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಯವರಿಗೆ ಮತ್ತು ಆ Islamic Education Trust, Monu Timbers, RH Constructions, Mohammed Ibrahim.
ಅವ್ರು ಕೋರ್ಟಿಗೆ ಹೋಗಿದ್ರು.
ಈಗ ಅವ್ರಿಗೆ ಕೋರ್ಟಿಗೆ ಹೋಗಿಲ್ಲ, ರೈತಪರ ಸಂಘಟನೆಯವರು.
ಕೋರ್ಟಿಗೆ ಹೋಗಿಲ್ಲ.
ನೋಟಿಸ್ ಹೋಗಿದೆ.
ನೀವೇನ್ ಮಾಡ್ತಿದ್ದೀರಾ ಸರ್?
ಅಲ್ಲ, ನೀವು ನೀವು ನಿಮ್
ನಾವು ಅದಕ್ಕೆ ಬೇಕಾದಂತ ಎಲ್ಲಾ ದಾಖಲಾತಿಗಳನ್ನ ಒದಗಿಸಿ ಕೊಟ್ಟಿದ್ದೀವಿ.
ಮತ್ತೆ ರೈತ ಅವರೇ ಇಲ್ಲ ಇಲ್ಲಿ, ರೈತರು.
ನಿಮಗೆ ಕಿರುಕುಳ ಕೊಟ್ಟರು ಯಾರು ಕೊಟ್ಟಿದ್ದಾರೆ ಕಿರುಕುಳ?
ಪೊಲೀಸರ ಮುಖೇನ ನಮಗೆ ಸುಳ್ಳು ದೂರುಗಳನ್ನ ದಾಖಲೆ ಮಾಡುವಂತದ್ದು.
ಯಾವ ವಿಚಾರಕ್ಕೆ?
ಅನೇಕ ವಿಚಾರಗಳು. ಈಗ ಎಲ್ಲೋ ಒಂದ್ ಕಡೆ ಗಲಾಟೆ ಆಗುತ್ತೆ, ಅಲ್ಲಿ ನಾವು ಪ್ರೆಸೆನ್ಸೇ ಇರಲ್ಲ, ಅದ್ರಲ್ಲಿ ನಮ್ಮನ್ನು ಸೇರಿಸುವಂತದ್ದು.
ಯಾರು ಯಾರು ಯಾವ ಗೌರ್ಮೆಂಟ್? ಬಿಜೆಪಿನ, ಕಾಂಗ್ರೆಸ್, ಯಾವ?
ಈಗ ಸೇರಿಸಿದ್ದಾರೆ, ಅದಕ್ಕೆ ಸಹಕಾರ ಇವರೇ ಇದ್ದಾರೆ, ಬಿಜೆಪಿ ಅವರೇ ಇದ್ದಾರೆ, ಅದಕ್ಕೇನು ಬೇರೆಯವರೇನಿಲ್ಲ.
ಬಿಜೆಪಿ ಸೇರ್ಕೊಂಡ್ರೆ ಅಂತ.
ಹೌದು. ಹಾಗಾಗಿ ಕ್ಯಾತ್ಸಂದ್ರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗ್ತದೆ, ಮೆರವಣಿಗೆ ಮಾಡಿರ್ತೀವಿ ಅಂತ. ಅದರಲ್ಲಿ ಬಿಜೆಪಿಯ ಎರಡು ಕಾರ್ಯಕರ್ತರು ಇರ್ತಾರೆ. ಆ ಕಾರ್ಯಕರ್ತರನ್ನ ಹೆಸರು ತೆಗೆಸಿ ಚಾರ್ಜ್ ಶೀಟ್ ಅಲ್ಲಿ ನಮ್ಮ ಬಜರಂಗದಳದ 3 ಮಂದಿ ಕಾರ್ಯಕರ್ತರನ್ನ ಹೊಸದಾಗಿ ಸೇರಿಸ್ತಾರೆ.
ಯಾವ ಕೇಸ್ ಸರ್ ಅದು? ಹೇಳಿ ಸರ್, ಪರ್ಟಿಕ್ಯುಲರ್ ಯಾವ ಕೇಸ್ ಅಂತ?
CR number 260/2023.
ಅಂದ್ರೆ ಬಿಜೆಪಿ ಅವರಂದ್ರೆ ಸೊಗಡು ಶಿವಣ್ಣವರು ಇದ್ದಾರಂತನಾ?
ಯಾವುದು? ಅಲ್ಲ, ಜ್ಯೋತಿ ಗಣೇಶ್ ಅವರು, ಸೊಗಡು ಶಿವಣ್ಣ ಅವರು ಇಲ್ಲ ಇದ್ರು.
ಇಲ್ವಾ?
ಶಂಕುಸ್ಥಾಪನೆ ದಿನ ಎಲ್ಲರೂ ಬಂದು ಪ್ರೊಟೆಸ್ಟ್ ಮಾಡ್ತಿದ್ರು ಜೊತೆಗೆ.
ಆ ಪ್ರೊಟೆಸ್ಟು ಹೆಸರಿಗೆ ಪ್ರೊಟೆಸ್ಟ್ ಅಷ್ಟೇ ಅದು. ಅದರಲ್ಲಿ ಯಾವುದೇ ಕಾರಣ.
ಸುರೇಶ್ ಗೌಡ್ರು ಇದ್ರಲ್ಲ, ಸುರೇಶ್ ಗೌಡ್ರು, ಜ್ಯೋತಿ ಗಣೇಶ್ ಎಲ್ಲ ಇದ್ರು.
ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ, ಯಾವುದೇ ರಾಜಕೀಯ ಪಕ್ಷದವರು ಅಥವಾ ಯಾವುದೇ ರಾಜಕಾರಣಿಗಳು ಅಥವಾ ಯಾವುದೇ ವ್ಯಕ್ತಿಗಳು ಆ ದೇವಸ್ಥಾನವನ್ನ ಧ್ವಂಸ ಮಾಡಲಿಕ್ಕೆ ಅಥವಾ ಪಾರ್ಕ್ ಜಾಗವನ್ನ ಮತ್ತೆ ಮಾಲ್ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಕೊಡೋದಾದ್ರೆ ನಾವು ಯಾವುದೇ ಕಾರಣಕ್ಕೂ ಹಿಂದೂಪರ ಸಂಘಟನೆಗಳು ಕಾರ್ಯಕರ್ತರು ಬಿಡೋದಿಲ್ಲ. ಅದಕ್ಕೆ ತಕ್ಕಾದಂಥ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅನ್ನೋದು ಸಂದೇಶವನ್ನ ಕೊಡ್ಲಿಕ್ಕೆ.
ಅವರೇ, ಈಗ ಇಷ್ಟು ವರ್ಷದಿಂದ ಅದು ಆ ದೇವಸ್ಥಾನ ಪಾಳು ಬಿದ್ದುಬಿಟ್ಟು ಅಲ್ಲೆಲ್ಲ ಬೈರದೇಶ ಜಾಗ ಇಲ್ಲಿವರೆಗೂ
ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅವಕಾಶ ಇಲ್ಲ, ಒಂದು ಹೋಮ ಮಾಡ್ತೀವಿ ಅಂದ್ರೆ ಅವಕಾಶ ಇಲ್ಲ, ಯಾವುದೇ ಎಲ್ಲ ಬ್ಯಾರಿಕೇಡ್ ಹಾಕಿದ್ದಾರೆ. ನಿತ್ಯ ಪೂಜೆ ಮಾಡ್ಲಿಕ್ಕೆ ಒಂದು ಅವಕಾಶ ಬಿಟ್ಟಿದ್ದಾರೆ, ಬಿಟ್ಟರೆ ಯಾವುದಕ್ಕೂ ಅವಕಾಶ ಇಲ್ಲ.
ಯಾವುದಕ್ಕೂ ಅವಕಾಶ ಇಲ್ಲ. ಅಲ್ಲಿ ಕಳೆದ ಬಾರಿ ನಾವೇ ಗಣೇಶೋತ್ಸವ ಅಲ್ಲಿ ಮಾಡಬೇಕು ಅಂತಿದ್ವಿ, ಯಾವುದೇ ಕಾರಣಕ್ಕೂ ಪರ್ಮಿಷನ್ಸ್ ಕೊಡಲ್ಲ ಅಂತ. ಸೊ ಈಗ ದೇವಸ್ಥಾನದಲ್ಲಿ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿ ಗಣೇಶೋತ್ಸವ ಮಾಡ್ತೀವಿ ಅಂದ್ರೆ ಪರ್ಮಿಷನ್ ಕೊಡಲ್ಲ ಅಂತ ಅಂದಾಗ ನಾವು ಕಾನೂನು ವಿರುದ್ಧ ಹೇಗೆ ಹೋಗ್ತೀವಿ?
ಈಗ ಸುರೇಶ್ ಗೌಡ್ರ ನಿಲುವೇನಾಗಿದೆ? ನಿಮ್ಮ ಪರ ಇದೆಯಾ?
ಸುರೇಶ್ ಗೌಡರು ನಿಲುವು ಅವರು ಗಟ್ಟಿ ಇದ್ದಾರೆ.
ನಿಮ್ಮ ಪರ?
ಅಲ್ಲ, ದೇವಸ್ಥಾನದ ಪರ ಇದ್ದಾರೆ, ಧರ್ಮದ ಪರ ಇದ್ದಾರೆ.
ಸರ್,
ನಗರ ಶಾಸಕರಿಲ್ಲ ಹಂಗಾರೆ ನಿಮ್ಮ ಪರ? ಇಲ್ಲ ಅಂತ ಹೇಳಿದ್ರು.
ಭಯನಾ?
ಭಯ ಅಂತ ಅಲ್ಲ, ಕೆಲವು ವಿಚಾರಗಳನ್ನ ಕೆಲವು ಸಂದರ್ಭಗಳಲ್ಲಿ
ಮತ್ತೆ ಹೇಳಿ ಯಾಕೆ? ಹೇಳಿ.
ಅಲ್ಲ ಸರ್, ಶಾಸಕರ ಹೆಸರೇ ಪ್ರಸ್ತಾಪ ಮಾಡಿದ್ರಲ್ಲ.
ಕೇಳಿ.